ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ತುಳಸಿ ಗಿಡದ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ತಿಳಿಸ್ಕೊಡ್ಬೇಕನ್ನೋದೇ ಈ ಒಂದು ವಿಡಿಯೋದ ಉದ್ದೇಶ ಆಗಿದೆ. ಯಾಕೆಂದರೆ ನಮ್ಮ ಹಿಂದೂ ಪ್ರತಿಯೊಂದು ಮನೆಗಳಲ್ಲಿ ತುಳಸಿ ಗಿಡವನ್ನು ನೆಟ್ಟಿರ್ತಾರೆ. ಮನೆಯ ಮುಂದೆ ಅಥವಾ ಅಂಗಳದಲ್ಲಿ ತುಳಸಿ ಗಿಡವನ್ನು ನೆಟ್ಟು ಕ್ರಮಬದ್ಧವಾಗಿ ಅದಕ್ಕೆ ಪೂಜೆಯನ್ನು ಸಹ ಸಲ್ಲಿಸ್ತಾ ಇರ್ತಾರೆ. ತುಳಸಿ ಗಿಡವನ್ನು ಸದಾ ಹಸಿರಾಗಿ ಇಟ್ಟುಕೊಳ್ಳಲು ಮತ್ತು ಅದಕ್ಕೆ ಸಾಕಷ್ಟು ನಿಯಮಗಳನ್ನು ಪಾಲಿಸ್ತಾ ಇರ್ತಾರೆ. ಆದರೆ ಕೆಲವೊಂದು ನಿಯಮಗಳು ಎಲ್ಲರಿಗೂ ಗೊತ್ತಿರುತ್ತೆ, ಇನ್ನೂ ಕೆಲವೊಂದು ನಿಯಮಗಳು ಯಾರಿಗೂ ಗೊತ್ತಿರುವುದಿಲ್ಲ. ಆದರೂ ಸತತವಾಗಿ ಗಿಡಕ್ಕೆ ನೀರನ್ನು ಹಾಕೋದು, ಪೋಷಣೆ ಪಾಲನೆಯನ್ನು ಮಾಡ್ತಾ ಇರ್ತಾರೆ. ಆದರೆ ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಈ ತುಳಸಿ ಗಿಡದ ಪೂಜೆಗೂ ಸಹ ಸಾಕಷ್ಟು ಮಹತ್ವವನ್ನು ಕೊಟ್ಟಿದ್ದೇವೆ. ಅದಷ್ಟೇ ಅಲ್ಲದೆ ಅದಕ್ಕೂ ಕೂಡ ಕೆಲವೊಂದು ನಿಯಮಗಳು ಸಹ ಇವೆ. ಈ ನಿಯಮಗಳನ್ನು ಯಾರು ಪಾಲಿಸ್ತಾರೋ ಅವರು ಜೀವನದಲ್ಲಿ ಸದಾ ಯಶಸ್ಸನ್ನು ಪಡಿತಾರೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಆದರೆ ಕೆಲವೊಂದು ನಿಯಮಗಳನ್ನು ತಿಳಿದುಕೊಳ್ಳದೆ ತುಳಸಿ ಪೂಜೆಯನ್ನು ಮಾಡೋದು ಮತ್ತು ಅದರ ಬಗ್ಗೆ ಕಾಳಜಿಯನ್ನು ವಹಿಸ್ತಾ ಇರ್ತಾರಲ್ಲ, ಅಂಥವರು ಸಾಕಷ್ಟು ಸಮಸ್ಯೆಗಳನ್ನು ಸಹ ಜೀವನದಲ್ಲಿ ಎದುರಿಸ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಈ ತುಳಸಿ ಗಿಡದ ಬಗ್ಗೆ ಅಂದರೆ ಆ ಪೂಜೆಯ ಬಗ್ಗೆ ಕೆಲವೊಂದಿಷ್ಟು ನಿಯಮಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಯಾವಾಗಲೂ ತುಳಸಿ ಎಲೆಗಳನ್ನ ಕೆಲವೊಬ್ಬರು ಕೀಳ್ತಾ ಇರ್ತಾರೆ, ದೇವರಿಗೆ ಅರ್ಪಣೆಯನ್ನು ಮಾಡ್ತಾ ಇರ್ತಾರೆ. ಆದರೆ ಇದು ಶುದ್ಧ ತಪ್ಪು. ದ್ವಾದಶಿ, ಚಂದ್ರಗ್ರಹಣ, ಸೂರ್ಯಗ್ರಹಣಗಳಂದು ನಾವು ತುಳಸಿಯನ್ನು ಯಾವತ್ತಿಗೂ ಕೀಳಬಾರ್ದು. ಅದಷ್ಟೇ ಅಲ್ಲದೆ ಸೂರ್ಯಾಸ್ತದ ನಂತರ ತುಳಸಿ ಗಿಡವನ್ನು ನಾವು ಮುಟ್ಲೂಬಾರ್ದು ಮತ್ತು ಎಲೆಗಳನ್ನು ಸಹ ಕೀಳಬಾರ್ದು. ಯಾಕೆಂದರೆ ಈ ಒಂದು ಸಮಯ, ಈ ದಿನಗಳಲ್ಲಿ ವಿಷ್ಣು ವಿಷ್ಣುವಿಗಾಗಿ ತಾಯಿ ಮಹಾಲಕ್ಷ್ಮಿ ಅಂದರೆ ತುಳಸಿ ನಿರ್ಜಲ ಉಪವಾಸವನ್ನು ಮಾಡ್ತಾ ಇರ್ತಾಳಂತೆ. ಹೀಗಾಗಿ ನಾವು ಆ ದಳಗಳನ್ನು ಅವತ್ತಿನ ದಿನಾಂಕಗಳಂದು ಕೀಳಬಾರ್ದು. ಇನ್ನು ಸನಾತನ ಧರ್ಮದಲ್ಲಿ ಹೇಳಿರೋ ಪ್ರಕಾರ ತುಳಸಿ ಗಿಡ ಭಗವಾನ್ ಮಹಾವಿಷ್ಣು, ತ್ರಿಲೋಕ ಪಾಲಕನಾದ ಮಹಾವಿಷ್ಣುವಿನ ಒಂದು ಪ್ರಿಯವಾದ ಗಿಡವಾಗಿದೆ. ಯಾಕೆಂದರೆ ಇದರಲ್ಲಿ ತಾಯಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಅನ್ನೋ ಒಂದು ನಂಬಿಕೆ ಇದೆ. ಹೀಗಾಗಿ ತುಳಸಿ ಗಿಡಕ್ಕೆ ಪೂಜೆಯನ್ನು ಸಲ್ಲಿಸಿ ಒಂದು ತುಪ್ಪದ ದೀಪ ಅಥವಾ ನಮಗೆ ಮನೆಯಲ್ಲಿ ಅವಕಾಶ ಇದ್ದಂತಹ ಒಂದು ದೀಪವನ್ನು ಹಚ್ಚಿ ಪೂಜೆಯನ್ನು ಸಲ್ಲಿಸೋದ್ರಿಂದ ಮನೆಗೆ ಸಂಪತ್ತು, ಸಮೃದ್ಧಿ ಹೆಚ್ಚಾಗುತ್ತೆ. ಅದಷ್ಟೇ ಅಲ್ಲದೆ ಧನಾತ್ಮಕ ಶಕ್ತಿ ಕೂಡ ಹೆಚ್ಚಾಗುತ್ತೆ ಅಂತ ಹೇಳಲಾಗುತ್ತೆ. ತುಳಸಿ ಗಿಡಕ್ಕೆ ಪ್ರತಿನಿತ್ಯ ನೀರನ್ನು ಹಾಕಬೇಕು ಅಂತ ನಿಯಮ ಇದ್ರೂ ಕೂಡ ಏಕಾದಶಿ ದಿನ ಮತ್ತು ಮಂಗಳವಾರ, ಭಾನುವಾರ ಯಾವುದೇ ಕಾರಣಕ್ಕೂ ತುಳಸಿ ಗಿಡಕ್ಕೆ ನೀರನ್ನು ಸಹ ಹಾಕಬಾರ್ದು ಮತ್ತು ಪೂಜೆಯನ್ನು ಸಹ ಮಾಡಬಾರ್ದು ಅಂತ ಕೆಲವೊಂದು ಶಾಸ್ತ್ರಗಳು ಹೇಳುತ್ತೆ. ಇನ್ನು ಯಾವಾಗ ಬೇಕಾದರೂ ತುಳಸಿ ಗಿಡವನ್ನು ಕೆಲವೊಬ್ರು ನೆಡ್ತಾ ಇರ್ತಾರೆ, ತಪ್ಪೇನಿಲ್ಲ. ಆದರೆ ನಮ್ಮ ಒಂದು ಮನೆಯನ್ನು ಅಥವಾ ಮನೆಯ ಪರಿಸ್ಥಿತಿಯನ್ನು ಬದಲಾಯಿಸ್ಕೊಳ್ಳೋದಕ್ಕೆ ಗುರುವಾರ ಅಥವಾ ಶುಕ್ರವಾರದ ದಿನ ತುಳಸಿ ಗಿಡವನ್ನು ನೆಡುವುದು ತುಂಬಾ ಉತ್ತಮ. ಇದರಿಂದ ಮನೆಗೆ ಸುಖ, ಶಾಂತಿ, ಸಂಪತ್ತು ಸಹ ಹೆಚ್ಚಾಗುತ್ತೆ, ಆರ್ಥಿಕ ಅಭಿವೃದ್ಧಿ ಆಗುತ್ತೆ ಅಂತ ಹೇಳಲಾಗುತ್ತೆ.
ಹಾಗಾಗಿ ಶುಕ್ರವಾರದ ದಿನ, ಗುರುವಾರದ ದಿನ ತುಳಸಿಯನ್ನು ನೆಡುವುದು ತುಂಬಾ ಮಂಗಳಕರ ಅಂತ ಹೇಳಲಾಗುತ್ತೆ. ಅವತ್ತಿನ ದಿನ ನೀವು ನೆಟ್ಟರೆ ತುಂಬಾ ಒಳ್ಳೆಯದು ಅಂತ ಶಾಸ್ತ್ರ ಹೇಳುತ್ತೆ. ಇನ್ನು ಮುಟ್ಟಾದ ಸ್ತ್ರೀಯರು ಯಾವುದೇ ಕಾರಣಕ್ಕೂ ತುಳಸಿ ಗಿಡದ ಮೇಲೆ ನೆ ತಮ್ಮ ನೆರಳನ್ನು ಬೀಳಿಸಬಾರ್ದು. ಅಷ್ಟೇ ಅಲ್ಲದೆ ಪೂಜೆಯನ್ನು ಸಹ ಮಾಡಬಾರ್ದು. ಇದರಿಂದ ತುಳಸಿ ಗಿಡ ಒಣಗಿ ಹೋಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಒಂದು ಐದರಿಂದ ಆರು ದಿನ ಆ ಸಮಯದಲ್ಲಿ ನಾವು ತುಳಸಿ ಗಿಡವನ್ನು ಮುಟ್ಟೋದು, ಆಮೇಲೆ ಅದರ ಹತ್ತಿರ ಹೋಗಿ ನಿಲ್ಲೋದು, ನೆರಳನ್ನು ತಾಗಿಸೋದು, ಇವುಗಳನ್ನೆಲ್ಲ ಬಿಟ್ಟರೆ ನಮಗೇನೆ ಒಳ್ಳೆಯದು ಅಂತ ಹೇಳ್ಬೋದು. ಇನ್ನು ತುಳಸಿ ಗಿಡಕ್ಕೆ ನೀರನ್ನು ಹಾಕುವಾಗ ನಾವು ಜಾಸ್ತಿ ನೀರನ್ನು ಅದರಲ್ಲಿ ಹಾಕಬಾರ್ದು. ಅಂದರೆ ಆ ನೀರು ಹರಿದು ಹೋಗಬಾರ್ದು ಕೆಳಗಡೆ, ಅಥವಾ ಪಾಟ್ನಲ್ಲಿ ಹಾಕಿರ್ತೀರ, ಆ ನೀರು ಕೆಳಗಡೆ ಹರಿದು ಹೋದರೆ ನಮ್ಮ ಒಂದು ಸಂಪತ್ತು ಕೂಡ ಅದ್ರ ಜೊತೆಗೆ ಹೋಗುತ್ತೆ, ಅಥವಾ ನಮ್ಮ ಒಂದು ಸೌಭಾಗ್ಯ ಕೂಡ ಅದ್ರ ಜೊತೆಗೆ ಹೋಗುತ್ತೆ ಅಂತ ಹೇಳಲಾಗುತ್ತೆ. ಹೀಗಾಗಿ ನಾವು ಜಾಸ್ತಿ ನೀರನ್ನು ತುಳಸಿ ಗಿಡಕ್ಕೆ ಹಾಕಬಾರ್ದು. ನಿಯಮಬದ್ಧವಾಗಿ ಸ್ವಲ್ಪ ಸ್ವಲ್ಪ ನೀರನ್ನು ತುಳಸಿ ಗಿಡಕ್ಕೆ ಹಾಕ್ಬೋದು. ಇನ್ನು ಜಾಸ್ತಿ ನೀರು ಹಾಕಿದ್ರೂ ಕೂಡ ಆ ಗಿಡಕ್ಕೆ ಒಳ್ಳೇದಲ್ಲ. ಹೀಗಾಗಿ ವಾರದ ಒಂದು ಮೂರು ನಾಲ್ಕು ದಿನದಲ್ಲಿ ನೀರನ್ನು ಅದಕ್ಕೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕೊಡಬೇಕಾಗತ್ತೆ. ಅದಷ್ಟೇ ಅಲ್ಲದೆ ಗುರುವಾರದ ದಿನ ಒಂದೆರಡು ಸ್ಪೂನ್ದಷ್ಟು ಹಸಿ ಹಾಲನ್ನು ತುಳಸಿ ಗಿಡಕ್ಕೆ ಹಾಕೋದು ತುಂಬಾ ಶ್ರೇಯಸ್ಕರ ಅಂತ ನಮ್ಮ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಈ ಎಲ್ಲ ನಿಯಮಗಳನ್ನ ಪಾಲಿಸ್ತಾ ತುಳಸಿ ಗಿಡವನ್ನು ಪಾಲನೆ ಪೋಷಣೆಯನ್ನು ಮಾಡ್ತಾ ಬಂದರೆ ನಮ್ಮ ಜೀವನ ಶೈಲಿ ಬದಲಾಗುತ್ತೆ ಅಂತ ಹೇಳೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರು ಇಂಥ ಮಾಹಿತಿಗಳನ್ನು ತಿಳಿದುಕೊಂಡು ತುಳಸಿ ಗಿಡದ ಒಂದು ಬಳಕೆಯನ್ನು ಮಾಡಿದ್ರೆ ನಮಗೆ ತುಂಬಾ ಶ್ರೇಯಸ್ಕರ. ಅದಕ್ಕಾಗಿ ಈ ಒಂದು ಪ್ರತಿನಿತ್ಯ ಇಂಥ ನಿಯಮಗಳನ್ನು ಪಾಲಿಸ್ತಾ ನೆನಪಿನಲ್ಲಿಟ್ಕೊಂಡು ತುಳಸಿ ಪೂಜೆಯನ್ನು ಮಾಡಬೇಕು. ಸೊ ಈ ಒಂದು ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಹೆಲ್ಪ್ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್. Thanks for watching.